ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಗಣತಿ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿ ಈಗಾಗಲೇ ಸರ್ಕಾರ ಸ್ವೀಕಾರ ಮಾಡಿ ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗಿದೆ. ಮಂಡನೆ ಬಳಿಕ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಆ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು ಹಿಂದುಳಿದ ವರ್ಗದ ಆಯೋಗ. ಆಗ ಅಧ್ಯಕ್ಷರಾಗಿದ್ದಂಥವ್ರು ಜಯಪ್ರಕಾಶ್ ಹೆಗಡೆ ಅವರು. ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ನೀವು ವರದಿ ಕೊಟ್ರಿ, ಕೊಟ್ಟಾದ ಬಳಿಕ ರಾಜ್ಯದಲ್ಲಿ ಒಂದಷ್ಟು ರಾಜಕೀಯ ಚಿತ್ರಣವೇ ಬದಲಾಗುವ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ. ಅದರಲ್ಲೂ ಪ್ರಮುಖವಾಗಿ ನೀವು ಕೊಟ್ಟಂಥ ಅಂಕಿಅಂಶಗಳ ಬಗ್ಗೆ ಒಂದಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಒಂದಷ್ಟು ಸಮುದಾಯಗಳು. ಸರ್,
ಪ್ರಾಯಶಃ ಚರ್ಚೆ ಆದಾಗ ಸತ್ಯ ಹೊರಗೆ ಬರ್ತದೆ. ಚರ್ಚೆ ಆಗೋದು ಒಳ್ಳೆಯದೇ. ಚರ್ಚೆ ಆಗದೆ ಯಾವ ತೀರ್ಮಾನಗಳನ್ನು ತಗೊಳ್ಬಾರ್ದು. ಇದು ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಈ ಒಂದು ಸಮೀಕ್ಷೆಯನ್ನು ಮಾಡಿದಂಥದ್ದು. ಸಮೀಕ್ಷೆ ಮಾಡಿದಂಥದ್ದು ಆಯೋಗದಿಂದ ಪ್ರೈವೇಟ್ ಜನರನ್ನು ನೇಮಕ ಮಾಡಲಿಲ್ಲ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಆ ಜಿಲ್ಲೆಯ ಅಧಿಕಾರಿಗಳು ಮತ್ತು ಶಿಕ್ಷಕರು ಅವರಿಗೊಂದು ಫಾರ್ಮೆಟನ್ನು ಕೊಟ್ಟು ತರಬೇತಿಯನ್ನು ಮಾಡಿ ಮನೆ ಮನೆಗೆ ಕಳಿಸಿದ್ದಾರೆ. ಮಾಡಲಿಲ್ಲ ಅಂತ ಹೇಳಿದರೆ ಅವ್ರು ಶಿಕ್ಷಕರ ಮೇಲೆ ಅಧಿಕಾರಿಗಳ ಮೇಲೆ ಅಪಾದನೆ ಹಾಕಿದಾಗ ಆಗ್ತದೆ. ಅದನ್ನು ಕ್ರಾಸ್ ಚೆಕ್ ಮಾಡ್ಬೋದಲ್ವ? ಈಗ ಅದನ್ನು ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನನ್ನ ಪ್ರಕಾರ ಮನೆ ಮನೆಗೆ ಹೋಗಿ ಮಾಹಿತಿಯನ್ನು ಅದರಲ್ಲಿ ಒಂದು ಬುಕ್ ಫಾರ್ಮ್ನಲ್ಲಿ ಒಂದು 54 ಕ್ವಶನರ್ಸ್ ಇತ್ತು. ಅದರಲ್ಲಿ ಒಂದು ಅಂಶ ಜಾತಿ ಕೇಳಿದ್ದಾರೆ ಬಿಟ್ಟು ಉಳಿದಿದ್ದೆಲ್ಲ ಅವರ ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಕೇಳಿದ್ದಾರೆ. ಅದರಿಂದ ಇವು ಸರ್ಕಾರಕ್ಕೂ ಮುಂದೆ ತೀರ್ಮಾನಗಳನ್ನು ತಗೊಳ್ಳಿಕ್ಕೂ ಸಹಾಯ ಆಗ್ತದೆ. ಒಂದು ವೇಳೆ ಸಂಖ್ಯೆ ಎಲ್ಲರದ್ದು ಸಂಖ್ಯೆ ಜಾಸ್ತಿ ತೋರಿಸ್ತಾ ಇದ್ದಾರೆ ಅವರು, ನಮ್ದು ಇಷ್ಟಿದೆ, ನಮ್ದು 1 ಕೋಟಿ ಇದೆ, 50 ಲಕ್ಷ. ಆದರೆ ಕರ್ನಾಟಕ ಸಂಖ್ಯೆ ಜನಸಂಖ್ಯೆ ಎಷ್ಟಿರಬೇಕು ಅಂತ ನಂದು ಪ್ರಶ್ನೆ ಅಲ್ವಾ? ಅದು ಅಷ್ಟು ಈಗ 20 ಕೋಟಿ ಆಗ್ಲಿಕ್ಕೆ ಸಾಧ್ಯ ಇದೆ. ಎಲ್ಲರೂ ಹೇಳಿದ್ದನ್ನು ಟೋಟಲ್ ತಗೊಂಡಾಗ 2011 ಸೆನ್ಸಸ್ ಪ್ರಕಾರ ಇದ್ದಂಥದ್ದು ಕೇವಲ 6 ಕೋಟಿ 11 ಲಕ್ಷ. ಇದು 2015 ಸಮೀಕ್ಷೆ ಆಗಿದ್ದು. ಮೇ ಬಿ ಇನ್ನೊಂದು 20-25 ಲಕ್ಷ, 6 ಕೋಟಿ 30 ಲಕ್ಷನೇ ಇಟ್ಕೊಳ್ಳಿ.
ನೀವು ಎಷ್ಟು ಜನಸಂಖ್ಯೆದ್ದು ಮಾಡಿದ್ದೀರಿ ಸರ್?
5 ಕೋಟಿ 98 ಲಕ್ಷ, 6 ಕೋಟಿ 30 ಲಕ್ಷ ಅಂದರೆ ಒಂದು 30 ಲಕ್ಷ ಡಿಫ್ರೆನ್ಸ್ ಇದೆ ಅಂತ ಇಟ್ಕೊಳ್ಳಿ. ಅದು ನಗರ ಪ್ರದೇಶದಲ್ಲಿ ಆಗಲಿಲ್ಲ ಅಂತಲೂ ನಾನು ಹೇಳಿದಲ್ಲ. ಯಾಕಂತ ಹೇಳಿದರೆ ಈ ಕೆಲವು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟಲ್ಲಿ ಅಲ್ಲಿ ಇಲ್ಲೆಲ್ಲ ಒಳಗೆ ಬಿಟ್ಟಿರೋದಿಲ್ಲ, ಆಗೋದಿಲ್ಲ. ಮತ್ತು ಕೆಲವು ಮನೆಗಳಲ್ಲಿ ಯಾರು ಇರೋದಿಲ್ಲ. ಮತ್ತು ಕೆಲವು ಮನೆಗಳಲ್ಲಿ ಅವತ್ತು ಮನೆಯಲ್ಲಿದ್ದವರದ್ದು ಅಥವಾ ತಾತ್ಕಾಲಿಕವಾಗಿ ಉದ್ಯೋಗಕ್ಕೆ ಬೇರೆ ಕಡೆ ಹೋದ ಹೆಸರು ಹೇಳಿರೋದಿಲ್ಲ, ಬೈ ಮಿಸ್ಟೇಕು ಅದನ್ನು ಅವ್ರನ್ನ ದೃಷ್ಟಿಯನ್ನು ಮಾಡೋದಿಲ್ಲ ನಾವು. ಹಾಗೆ ಒಂದು ಸ್ವಲ್ಪ ನ್ಯೂನತೆಗಳು ಇರ್ಬೋದು, ಆದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಆಗಿದೆ ಅಂತ ನಾನಂತೂ ಅನಿಸೋದಿಲ್ಲ.
ಈಗ ಸರ್, ಎಲ್ಲರೂ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದೇ ಈ ಅಂಕಿಅಂಶಗಳ ಮೇಲೆ. 10 ವರ್ಷ ಹಿಂದಿನದ್ದು ಈಗ ನಮ್ಮ ಸಂಖ್ಯೆ ಹೆಚ್ಚಾಗಿದೆ ಅನ್ನುವಂಥದ್ದು. ಆದರೆ ನೀವು ಕಾಂತರಾಜು ಅವರು ಮಾಡಿಕೊಟ್ಟಂಥ ವರದಿಯನ್ನು ನೀವು ಅದನ್ನು ಅಪ್ಡೇಟ್ ಮಾಡಿಕೊಟ್ಟಿದ್ರಿ. ಯಾವ ರೀತಿಯಾಗಿ ಅಪ್ಡೇಟ್ ಮಾಡಿದ್ರಿ ಅಂತ?
ಸೀಕಾ, ನಾನು ನಿಮ್ಗೊಂದು ಪ್ರಶ್ನೆಯನ್ನು ಕೇಳ್ತೀನಿ. ಸೆನ್ಸಸ್ ರಿಪೋರ್ಟ್ ಇದ್ದಿದ್ದು ಯಾವುದು? 2011ರದ್ದು. ಅದರ ಆಧಾರದ ಮೇಲೆ ಎಲೆಕ್ಷನ್ಸ್ ನಡೀತಾ ಇದೆಯಲ್ಲ ಕಂಟಿನ್ಯೂಸ್ ಆಗಿ. ಜಾತಿ ಜನಗಣತಿ ನಡೆದಿದೆ ಅವಾಗ 1932 ಅಲ್ಲಿ. ಅದಾದ ನಂತರ ಎಲ್ಲ ರಿಪೋರ್ಟನ್ನು ಬರೆದಿದ್ದು ಹಿಂದೆ ಸ್ಯಾಂಪಲ್ ಸರ್ವೆ ಮೇಲೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಲ್ಲೂ ಯಾವತ್ತೂ ಸರ್ವೆ ಆಗಲಿಲ್ಲ. ಇದು ಸಾಧಾರಣ 5 ಕೋಟಿ 98 ಲಕ್ಷ ಬಿಗ್ ನಂಬರ್. ಸಾಧಾರಣ ಹೆಚ್ಚು ಕಮ್ಮಿ ಎಲ್ಲ ಕವರ್ ಆಗಿದೆ. ಸ್ವಲ್ಪ ನ್ಯೂನತೆಗಳಿದ್ದರೆ ಇದನ್ನು ಹೊಸ ಕಮಿಷನ್ ನೇಮಕ ಆಗಿದೆ ಈಗ, ಅವರಿಗೆ ಮನವಿಯನ್ನು ಕೊಟ್ಟು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. It's a permanent commission
ಅಂದ್ರೆ ಸರ್, ಈಗ ಕ್ಯಾಬಿನೆಟ್ ಒಂದ್ ವೇಳೆ ಬಂದ ನಂತರ ಈ ತರದ ನ್ಯೂನ್ಯತೆಗಳಿದಾವಂತ ಒಂದಷ್ಟು ನಾಯಕರು ಅಥವಾ ಸಮುದಾಯದಿಂದ ಧ್ವನಿ ಎದ್ದಾಗ ಅಥವಾ ಅವರ ಅಂಕಿಅಂಶಗಳನ್ನು ಕೊಟ್ಟಾಗ ಅದನ್ನು ಸರಿಪಡಿಸೋಕೆ ಅವಕಾಶ ಕಾನೂನಲ್ಲಿದೆ ಅಥವಾ ಆಯೋಗದ ಮುಂದೆ ಇಡಬಹುದು ಅಂತ.
ಇರ್ಬೋದು. ಅದನ್ನು ಕ್ಯಾಬಿನೆಟ್ ತೀರ್ಮಾನ ತಗೊಳ್ಬೇಕಾಗ್ತದೆ, ನಾನು ಹೇಳಲಿಕ್ಕೆ ಬರೋದಿಲ್ಲ. ಸಚಿವರು ಚರ್ಚೆಯನ್ನು ಮಾಡಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಳ್ಬೇಕಾಗ್ತದೆ.
ಇದು ಇನ್ನೊಂದು ಆಕ್ರೋಶ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ಸರ್. ಲಿಂಗಾಯತರಾಗಲಿ ಮತ್ತೆ ಯಾದವರಾಗಲಿ ನಮ್ಮ ಉಪ ಪಂಗಡಗಳನ್ನು ಬೇರೆ ಬೇರೆ ರೀತಿಯಾಗಿ ಒಡೆದಿದ್ದಾರೆ. ಒಂದೇ ಪಂಗಡ ಅದನ್ನು ಬೇರೆ ಬೇರೆ ಒಡೆದಿದ್ದಾರೆ. ನಮ್ಮ ಸಂಖ್ಯೆ ಹಾಗಾಗಿ ಕಡಿಮೆ ಆಗಿದೆ ಮತ್ತು ನಮ್ಮ ಮೀಸಲಾತಿಯು ಕೂಡ ಅಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋ ಒಂದಷ್ಟು ಆಕ್ರೋಶ ಆಪಾದನೆ.
ಹಾಗಾಗಿಲ್ಲ. ನಾವು ಸಾಧ್ಯವಾದಷ್ಟು ಆ ಉಪಜಾತಿಗಳನ್ನು ಹುಡುಕಿ ಹುಡುಕಿ ಒಂದು ಕಡೆಯಲ್ಲಿ ಸೇರಿಸಿದ್ದೇವೆ. ನನಗೆ ಒಂದು ಯಾದವರದ್ದು ನಿನ್ನೆ ಚರ್ಚೆ ಕೇಳಿದರು ಒಬ್ಬರು, ಅವರು ಗೊಲ್ರನ್ನ ಬೇರೆ ಕಡೆ ಹಾಕಿದ್ರಿ, ಯಾದವ್ರನ್ನ ಬೇರೆ ಕಡೆ. ಅದಕ್ಕೆ ಉತ್ತರ ಹೇಳ್ತೇನೆ, ಗೊಲ್ರು ಅಲೆಮಾರಿಯಲ್ಲಿ ಬಂದ್ಬಿಟ್ಟಿದ್ದಾರೆ. ಅದನ್ನು ಸರ್ಕಾರಿ ಆದೇಶ ಆಗಿ ಹೋಗಿದ್ದು, ಅದನ್ನು ಪುನಃ ಈ ಕಡೆ ತರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವರೆಲ್ಲರೂ ಅಲ್ಲಿ ತಗೊಂಡು ಹೋಗಿ ಇನ್ನೊಂದು ಕಮಿಷನ್ ರಿಪೋರ್ಟ್ ಹೋಗಿ ಸರ್ಕಾರ ತೀರ್ಮಾನ ತಗೊಳ್ಳೋವರೆಗೂ ಅದನ್ನೇ ಉಳಿದವ್ರನ್ನೆಲ್ಲ ಇಲ್ಲಿಗೆ ತರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದು ಬೇರೆ ಬೇರೆ ಇರ್ಬೋದು. ಕೆಲವು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಇದ್ದದನ್ನೆಲ್ಲ ಒಂದು ಕಡೆಯಲ್ಲಿ ತರ್ಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ ನಾವು.
ಇನ್ನೊಂದು ಬಹಳ ಪ್ರಮುಖವಾಗಿ ಸರ್, ಮುಸ್ಲಿಂ ಸಮುದಾಯವನ್ನು ತೋರಿಸಿದ್ರೆ ಅದ್ರ ಉಪಜಾತಿಯನ್ನ ಎಲ್ಲಿಯೂ ಕೂಡ ಅದನ್ನ ವ್ಯಕ್ತಪಡಿಸಿಲ್ಲ ಅನ್ನುವಂಥದ್ದು ಸರ್.
ಇಡೀ ಲಿಸ್ಟ್ ಹಾಕಿದ್ದೇವೆ ನಾವು. ಉಪಜಾತಿ ಎಲ್ಲವನ್ನೂ ಒಂದು ಪಟ್ಟಿ ಮಾಡಿ ಹಾಕಿದ್ದೇವೆ.
ಮುಸ್ಲಿಮ್ದು ಇದೆಯಾ ಸರ್?
ಮುಸ್ಲಿಮ್ದು ಇದೆ, christian ಇದೆ, ಎಲ್ಲರದ್ದು ಹಾಕಿದ್ದೇವೆ.
ಬಟ್ ಇಲ್ಲಿ ಈಗ ವರದಿ ಸಿಗ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಮುಸ್ಲಿಂ ಉಪಜಾತಿ ಮತ್ತು christian ಉಪಜಾತಿ ಸಿಗ್ತಿಲ್ಲ, ಕೇವಲ ಹಿಂದೂಗಳ ಉಪಜಾತಿಗಳು ಸಿಗ್ತಾ ಇದಾವೆ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಸರ್, ನೀವು ಹೇಳಿದ್ದು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ. ಇಲ್ಲಿ ಬರೋ ಜಾತಿ ಗಣತಿ ಅಂಕಿಅಂಶಗಳು ಮಾತ್ರ ಸೋರಿಕೆ ಆಗಿರ್ತಕ್ಕಂಥದ್ದು. ಇದ್ರ ಉದ್ದೇಶ ಅರ್ಥ ಆಗಲ್ಲ. ಇದು ಯಾಕೆ ಮೂಲೆ ಗುಂಪೆ ಮಾಡುವಂಥ ಕೆಲಸ ಏನಾರು ಆಗ್ತಾ ಇದೆ ಅಂತ.
ಈಗ ಮೊನ್ನೆ ಕ್ಯಾಬಿನೆಟಿಗೆ ಬರೋವರೆಗೂ ಆ ಸಂಖ್ಯೆಗಳು ಹೊರಗೆ ಬರಲೇ ಇಲ್ಲ.
ಹೌದು.
ಅಷ್ಟು ಸೀಕ್ರೆಟ್ನ ನಾವು ಮೇಂಟೈನ್ ಮಾಡಿದ್ದೇವೆ. ಅದು ಹೇಗೆ ಹೊರಗೆ ಬಂತು ಅಂತ ನಂಗೆ ಗೊತ್ತಿಲ್ಲ. ಬಟ್ ನಮ್ಮಿಂದ ಕಮಿಷನ್ ಅಧ್ಯಕ್ಷರಾಗಲಿ, ನಮ್ಮೊಟ್ಟಿಗೆ ಕೆಲಸ ಮಾಡಿದ ಸದಸ್ಯರಾಗಲಿ ಅದಕ್ಕೆ ಯಾರೂ ಹೊರಗೆ ತರಲಿಲ್ಲ ಅದನ್ನು.
ಅದೇ ಪ್ರಶ್ನೆ ಸರ್, ಈಗ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಎಲ್ಲೂ ಕೂಡ ಅದು ಚರ್ಚೆ ಆಗ್ತಾ ಇಲ್ಲ, ಅದರ ಅಂಕಿಅಂಶಗಳು ಸಿಗ್ತಿಲ್ಲ ಮತ್ತು ಶಿಫಾರಸುಗಳು ಏನು ಅನ್ನುವಂಥದ್ದು ಸರ್ ಗೊತ್ತಾಗ್ತಾ ಇಲ್ಲ.
ಈಗ ಒಂದು ಸಲ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆದ ಮೇಲೆ ಇವೆಲ್ಲವೂ ಪಬ್ಲಿಕ್ ಡೊಮೈನಿಗೆ ಬರ್ತದಲ್ಲ, ಅದನ್ನು ತಗೊಂಡು ತನಿಖೆ ಮಾಡ್ಬೋದು. ನಾನು ಹೇಳ್ತೇನೆ, ಎಲ್ಲರೂ ಏನೇನು ಅನುಮಾನ ಇದೆ ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಇನ್ನೊಂದು ಪ್ರಮುಖ ಪ್ರಶ್ನೆ ಸರ್, ತಮ್ಮನ್ನೇನಾದ್ರೂ ಕ್ಯಾಬಿನೆಟ್ಗೆ ಇವತ್ತು ಸಿಎಂ ಅವರು ಆಹ್ವಾನ ಮಾಡಿದಾರಾ? ಇದರ ಬಗ್ಗೆ ಸಾರಾಂಶದ ಮೇಲೆ ಒಂದು ಸ್ವಲ್ಪ ಮಾತನಾಡೋಕೆ ಏನಾದರೂ ಬನ್ನಿ ಅಂತ?
ಇಲ್ಲ, ನನಗೆ ಹೋಗ್ಲಿಕ್ಕಿಲ್ಲ ಅಲ್ಲಿ. ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಮಾತ್ರ ಬಿಟ್ಟರೆ ನಾನು ಹೋಗಿ ಅದರಲ್ಲಿ ಡಿಸ್ಕಷನ್ಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಇಲ್ಲ.
ಅಂತಿಮವಾಗಿ ಸರ್, ಈ ವರದಿ ಪಾರದರ್ಶಕವಾಗಿದೆ, ಅಂಕಿಅಂಶಗಳನ್ನು ಸರಿ ಮಾಡಿಕೊಳ್ಳಬಹುದಾದಂಥ ವರದಿ ಅನ್ನುವಂಥದ್ದು.
ಖಂಡಿತ ಯಾವುದನ್ನೇ ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆಯಲ್ಲ. ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗ್ತದೆ, ತಿದ್ದುಪಡಿಯಾಗಿ ಬರ್ತದೆ, ಇದರಲ್ಲಿ ಯಾಕೆ ಆಗೋದಿಲ್ಲ? ಕಮಿಷನ್ ಮುಂದೆ ಹೋಗಿ ಯಾರದೇ ಇಂಥ ಸಮಸ್ಯೆಗಳಿದೆ, ಇಂಥ ತಪ್ಪಿದೆ ಅಥವಾ ಇಂಥ ಜಾತಿಯನ್ನು ಸೇರಿಸ್ಬೇಕು ಅಂತ ಇದ್ದರೆ ಅವರು ಅದನ್ನು ತನಿಖೆಯನ್ನು ಮಾಡಿ ಸರ್ಕಾರಕ್ಕೆ ಬರೀತಾರೆ. ಈಗ ನಾವು ಎಷ್ಟೋ ಇದನ್ನು ಹೊಸತನ್ನು ಸೇರಿಸಿ ಈಗ ಈ ಒಂದು ವರದಿಯಲ್ಲಿ ಎಷ್ಟೋ ಸಣ್ಣ ಪುಟ್ಟ ಜಾತಿಗಳು ಬಿಟ್ಟು ಹೋಗಿದ್ದವು ಇದೆಲ್ಲ, ಅದನ್ನೆಲ್ಲ ಸೇರಿಸಲಿಕ್ಕೆ ಇದು ಮಾಡಿದ್ದೇವೆ, ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದ್ದೇವೆ.
ಅಂದ್ರೆ ಸರ್, ಈಗ ಕ್ಯಾಬಿನೆಟ್ನಲ್ಲಿ ಸಮುದಾಯವಾರು ಒಂದಷ್ಟು ಶಿಫಾರಸುಗಳನ್ನು ಮಾಡಿ ಸಚಿವರು ಮುಂದಿಟ್ಟಾಗ ಅದನ್ನ ಹಿಂದುಳಿದ ಆಯೋಗದವರಿಗೆ ಇವೆಲ್ಲ ನೋಡಿ ಲೋಪಗಳಾಗಿದ್ದಾವೆ, ಇನ್ನು ಸರಿಪಡಿಸಿಕೊಡಿ ಅಂತಾರೆ ಸರ್.
ಒಂದು ವೇಳೆ ಆ ಸಮುದಾಯಕ್ಕೆ ಇಲ್ಲಿ ತಪ್ಪಾಗಿದೆ ಅಂತ ಇದ್ರೆ ಅವರು ಕಮಿಷನ್ ಮುಂದೆ ಹೋಗ್ಬೋದು,
ಹೋಗ್ಬೋದು, ಬಟ್ ಎಲ್ಲದಕ್ಕೂ ಅವಕಾಶ ಇದೆ ಸರ್.
ಅವಕಾಶ ಇದೆ.
Okay sir, thank you sir.
Thank you.
ಇದಿಷ್ಟು ಜಯಪ್ರಕಾಶ್ ಹೆಗಡೆ ಅವರ ಮಾತು. ನಾವು ಪಾರದರ್ಶಕವಾದಂಥ ಆ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ಒಂದಷ್ಟು ಲೋಪಗಳಾಗಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ಎಲ್ಲ ಅವಕಾಶಗಳು ಸರ್ಕಾರದ ಮುಂದೆ ಇದ್ದಾವೆ, ಅದನ್ನು ಸರಿಪಡಿಸ್ಕೊಳ್ಳಿ. ಆದರೆ ಎಲ್ಲೂ ಕೂಡ ಅಂಕಿಅಂಶಗಳ ಬಗ್ಗೆ ಲೋಪ ಆಗಿಲ್ಲ. ನಾವು ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಆಧಾರದ ಮೇಲೆ ಇದನ್ನ ಜನಗಣತಿ ಅಥವಾ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಜನಗಣತಿಯನ್ನು ಮಾಡಿದ್ದು. ಆದ್ರಿಂದ ಎಲ್ಲಿಯೂ ಕೂಡ ಲೋಪ ಆಗಿಲ್ಲ. ಆಗಿದ್ರೆ ಸರಿಪಡಿಸ್ಕೊಳ್ಳೋಕೆ ಅವಕಾಶ ಸರ್ಕಾರದ ಮುಂದಿದೆ. ಮತ್ತೆ ಹಿಂದುಳಿದ ಆಯೋಗ ಏನಿದೆ ಅದು ಶಾಶ್ವತವಾಗಿದೆ. ಅಲ್ಲಿ ಯಾವುದೇ ದೂರುಗಳನ್ನು ಕೊಟ್ಟರು ಅದನ್ನು ಸರಿಪಡಿಸಿಕೊಡುವಂಥ ಕೆಲಸವನ್ನ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಚರಂತಿಮಠ್, Republic Kannada, ಇದು ನಿಮ್ಮ ಧ್ವನಿ.